ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಸಂಪ್ರದಾಯದಲ್ಲಿ ಅನೇಕ ಪೂಜೆ ವ್ರತಾಚರಣೆಗಳಿದೆ. ಯಾರ ಜೀವನದಲ್ಲಿ ಏನೇ ಕಷ್ಟ ಎದುರಾದರೂ ಅದು ನಿವಾರಣೆ ಆಗಲು ದೇವರ ಅನುಗ್ರಹ ಬೇಕೇ ಬೇಕು ಅಂತ ನಂಬಲಾಗುತ್ತೆ. ಹಾಗೆ ಕೆಲವೊಂದು ಪೂಜೆಗಳನ್ನು ವಿಶೇಷ ಸಂದರ್ಭಗಳಲ್ಲಿ ಆಚರಿಸಲಾಗುತ್ತೆ. ಅವುಗಳಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಒಂದು. ಸಾಮಾನ್ಯವಾಗಿ ಪ್ರತಿ ಹುಣ್ಣಿಮೆಯಂದು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಆಚರಿಸಲಾಗುತ್ತೆ. ಹಾಗಿದ್ರೆ ನಾವು ಇವತ್ತಿನ ವಿಡಿಯೋದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಯಾವ ದೇವರ ರೂಪ ಆಗಿದೆ, ಹಾಗೆ ಈ ಪೂಜೆಯನ್ನು ಯಾವಾಗ ಮಾಡಬೇಕು ಮತ್ತು ವ್ರತದ ಮಹತ್ವವೇನು ಎಲ್ಲದರ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸತ್ಯನಾರಾಯಣ ಸ್ವಾಮಿ ಯಾರು, ಪೂಜೆಯ ಮಹತ್ವವೇನು ಅಂತ ನೋಡಿದ್ರೆ, ಸತ್ಯನಾರಾಯಣ ಭಗವಾನ್ ವಿಷ್ಣುವಿನ ಮತ್ತೊಂದು ಹೆಸರು, ವಿಷ್ಣುವಿನ ನಾರಾಯಣನ ರೂಪ, ಸತ್ಯದ ಅವತಾರ ಎಂದು ನಂಬಲಾಗಿದೆ. ಒಟ್ಟಿನಲ್ಲಿ ಸತ್ಯನಾರಾಯಣ ಎಂದರೆ ಸತ್ಯದ ಸಾಕಾರ ಎಂದು ಅರ್ಥ. ಭೂಲೋಕದ ಜನರು ತಮ್ಮ ಕಷ್ಟಗಳನ್ನು ನಿವಾರಿಸಿಕೊಂಡು ಶಾಂತಿಯಿಂದ ಬದುಕಲು ಯಾವುದಾದರೂ ದಾರಿ ಇದೆಯೇ ಅಂತ ನಾರದರು ವಿಷ್ಣುವಿನ ಬಳಿ ಕೇಳಿದಾಗ ಸ್ವತಃ ವಿಷ್ಣು ದೇವರು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವಿಧಿವಿಧಾನವನ್ನು ಅವರಿಗೆ ಬೋಧಿಸುತ್ತಾರೆ. ಅಂದಿನಿಂದ ಜನರು ಈ ಸ್ವಾಮಿಯ ವ್ರತವನ್ನು ಆಚರಿಸ್ತಿದ್ದಾರೆ. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಆಚರಿಸಲು ಶುಭ ಸಮಯ ಯಾವುದು ಅಂತ ನೋಡಿದ್ರೆ, ಸಾಮಾನ್ಯವಾಗಿ ಮನೆಯ ಗೃಹ ಪ್ರವೇಶದ ಸಮಯದಲ್ಲಿ ಹಿಂದೂಗಳು ತಪ್ಪದೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ಮದುವೆಯ ನಂತರ ನವದಂಪತಿಯನ್ನು ಕೂರಿಸಿ ಸತ್ಯನಾರಾಯಣ ಪೂಜೆಯನ್ನು ಮಾಡಲಾಗುತ್ತೆ. ಹಾಗೆ ಮಕ್ಕಳ ನಾಮಕರಣ ಸಮಾರಂಭದಲ್ಲಿ ಕೂಡ ಸತ್ಯನಾರಾಯಣ ವ್ರತವನ್ನು ಮಾಡಲಾಗುತ್ತೆ. ಪೂಜೆಯನ್ನು ಯಾವುದೇ ತಿಂಗಳ ಶುಕ್ಲ ಪಕ್ಷದ ಶುಭ ಸಮಯದಲ್ಲಿ ಮಾಡಬಹುದು. ಅಂದರೆ ಅಮಾವಾಸ್ಯೆಯಾದ ನಂತರ ಬರುವಂತಹ ಹದಿನೈದು ದಿನದೊಳಗಿರುವಂತಹ ಏಕಾದಶಿ ತಿಥಿ ಹಾಗೂ ಹುಣ್ಣಿಮೆ ದಿನದಂದು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಲು ಸೂಕ್ತ ಸಮಯ ಅಂತಲೇ ಹೇಳಬಹುದು. ಹಾಗೆಯೇ ಪ್ರತಿ ಹುಣ್ಣಿಮೆಯಂದು ಬಹುತೇಕ ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಲಾಗುತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನಿರ್ದಿಷ್ಟ ಸಮಯ ಅಂತಲೇ ಏನೂ ಇಲ್ಲ. ಆದರೆ ವಿಷ್ಣುವಿಗೆ ಹುಣ್ಣಿಮೆ ಪ್ರಿಯವಾದ ದಿನ ಆದ್ದರಿಂದ ಆ ದಿನ ಪೂಜೆ ಮಾಡಿದರೆ ವಿಶೇಷ ಫಲಗಳು ನಮಗೆ ದೊರೆಯುತ್ತೆ. ಸತ್ಯನಾರಾಯಣ ಪೂಜೆ ಮಾಡಿದವರ ಮನಸ್ಸಿನ ಆಸೆ ಆಕಾಂಕ್ಷೆಗಳು ನೆರವೇರುತ್ತದೆ. ಅದರಲ್ಲೂ ಆರಂಭಿಸುವ ಮುನ್ನ, ಯಾವುದೇ ಒಂದು ಕೆಲಸಗಳನ್ನ ಆರಂಭಿಸುವ ಮುನ್ನ ಯಾವುದೇ ವಿಘ್ನವಿಲ್ಲದೆ ಆ ಕೆಲಸಗಳು ಕೂಡ ನೆರವೇರುತ್ತೆ. ಪೂಜೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತೊರಗಿ ಸದಾ ಧನಾತ್ಮಕತೆಯಿಂದ ತುಂಬಿರುತ್ತೆ. ಜೊತೆಗೆ ಕುಟುಂಬದವರ ಒಂದು ದೈಹಿಕ ಹಾಗೆ ಮಾನಸಿಕ ಆರೋಗ್ಯ ಕೂಡ ಸುಧಾರಿಸುತ್ತೆ.
ಪತಿ ಪತ್ನಿಯರು ಸೇರಿದಂತೆ ಕುಟುಂಬದ ಸದಸ್ಯರ ನಡುವೆ ಪ್ರೀತಿ ಹೆಚ್ಚಾಗುತ್ತೆ. ಜೊತೆಗೆ ಮನೆ ಸುಖ, ಶಾಂತಿ, ಸಮೃದ್ಧಿಯೊಂದಿಗೆ ಕೂಡಿರುತ್ತೆ. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮನೆಯಲ್ಲಿ ಮಾಡೋದು ಹೇಗೆ ಅಂತ ನೋಡಿದ್ರೆ, ನೀವು ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡೋದಾದರೆ ಒಂದು ಸೂಕ್ತ ಪುರೋಹಿತರ ಬಳಿ ಮಾಡಿಸಿದ್ರೆ ನಿಮಗೆ ಸಂಪೂರ್ಣ ಫಲ ಅದರದ್ದು ದೊರೆಯುತ್ತೆ. ಏಕೆಂದರೆ ಪೂಜೆಯ ನಿಯಮಗಳಲ್ಲಿ ಯಾವುದೇ ರೀತಿಯ ಕಾರಣಕ್ಕೂ ಒಂದು ತಪ್ಪುಗಳು ಆಗಬಾರ್ದು. ಸತ್ಯನಾರಾಯಣ ಪೂಜೆ ಮಾಡಿಸೋ ಮುನ್ನ ಮನೆಯನ್ನು ಶುಚಿಗೊಳಿಸಬೇಕು. ಪೂಜೆಗೆ ಕೆಲವು ದಿನಗಳ ಮುನ್ನ ಹಾಗೆ ಪೂಜೆಯ ನಂತರ ಕೆಲವು ದಿನಗಳವರೆಗೂ ನೀವು ಮಾಂಸಾಹಾರ ಸೇವನೆಯನ್ನು ಏನಾದರೂ ಮಾಡ್ತಿದ್ರೆ ಅದರ ಒಂದು ಸೇವನೆಯನ್ನು ಮಾಡಬಾರ್ದು. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವ ದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ನಿತ್ಯ ಕರ್ಮಗಳನ್ನು ಪೂರೈಸಿ ಮನೆಯನ್ನು ಶುಚಿಗೊಳಿಸಬೇಕು. ಮಡಿಯಾದಂಥ ಒಂದು ಸೀರೆ ಆಗಿರಬಹುದು ಅಥವಾ ವಸ್ತ್ರಗಳನ್ನು ಧಾರಣೆ ಮಾಡಿ ಒಂದು ಸತ್ಯನಾರಾಯಣ ಪೀಠವನ್ನು ಬಾಳೆದಿಂಡು ಹಾಗೆ ವಿವಿಧ ಹೂಗಳಿಂದ ಅಲಂಕರಿಸಬೇಕು. ಫೋಟೋಗೆ ಗಂಧ ಕುಂಕುಮ ಇಟ್ಟು ಹೂಗಳಿಂದ ಅಲಂಕರಿಸಬೇಕು. ಮೊದಲನೇದಾಗಿ ವಿಘ್ನ ನಿವಾರಕ ಗಣೇಶನ ಪೂಜೆ ಮಾಡೋ ಮೂಲಕ ವ್ರತವನ್ನು ಆರಂಭಿಸಬೇಕು. ಹಾಗೆ ಅವತ್ತು ನವಗ್ರಹಗಳ ಪೂಜೆಯನ್ನು ಕೂಡ ಮಾಡಬೇಕು. ಜೊತೆಗೆ ನಿಮ್ಮ ಕುಲದೇವತೆ ಯಾವುದೇ ಒಂದು ಕುಲದೇವತೆಗಳಾಗಿದ್ದರೂ ಅವರ ಆಶೀರ್ವಾದ ಬಹಳ ಮುಖ್ಯ. ನಂತರ ಧೂಪ, ದೀಪ, ಆರತಿ, ನೈವೇದ್ಯದ ಮೂಲಕ ಸತ್ಯನಾರಾಯಣನನ್ನು ನಾವು ಪೂಜಿಸಬೇಕು. ನಂತರ ವ್ರತಕಥೆಯನ್ನು ತಪ್ಪದೆ ಕೇಳಬೇಕು. ನಂತರ ಪುರೋಹಿತರಿಗೆ ದಾನವನ್ನು ನೀಡಬೇಕು. ಅವತ್ತು ಮನೆಗೆ ಆಹ್ವಾನಿಸಿದ ಅತಿಥಿಗಳಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಸಾದವನ್ನು ನೀಡಿ ಊಟವನ್ನು ಬಡಿಸಿ ನಂತರ ಮನೆಯವರು ಪ್ರಸಾದವನ್ನು ಸೇವಿಸಿ ಊಟವನ್ನು ಮಾಡಬೇಕು. ಇದಿಷ್ಟು ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಹೇಗೆ ಆಚರಿಸಬೇಕು, ಯಾವಾಗ ಆಚರಿಸಬೇಕು, ಹಾಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹತ್ವ, ಒಂದು ಪೂಜೆಯ ಮಹತ್ವವೇನು ಎಂಬುದರ ಮಾಹಿತಿಯಾಗಿತ್ತು. ಇನ್ನು ನಿಮ್ಮ ಮನೆಯಲ್ಲಿ ಯಾರು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಿಸಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ ಈ ಮಾಹಿತಿ ಅನುಕೂಲವಾಗಬಹುದು ಅಂತ ನಾನು ಅನ್ಕೋತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.